Hello everyone, welcome to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. 2 ಡೇಸ್ ಟ್ರಿಪ್ಗೆ ಅಂತ ಹೊರಟಿದ್ದೀವಿ ಆಫೀಸ್ ಕಡೆಯಿಂದ. ಆಫೀಸ್ ಕೊಲೀಗ್ ಜೊತೆ ಟ್ರಿಪ್ಪಿಗೆ ಹೋಗ್ತಾ ಇರೋಂಥದ್ದು. ನಾನು ಕೂಡ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಭೀಮೇಶ್ವರಿ ಹತ್ರ ಇರೋವಂಥ ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ ಅನ್ನೋ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಸರ್ ಮತ್ತು ಮೇಡಮ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಹೋಗ್ತಾ ಇರೋವಂಥ ದಾರಿ ಪೂರ್ತಿನೂ ಕಾಡು ಥರನೇ, ಸುತ್ತ ಕಾಡೇನೆ, ತುಂಬ ಮರಗಳಿದ್ದು ನಾವು ಯಾವ್ದಾದ್ರು ಪ್ರಾಣಿ ಕಾಣ್ಬೋದು ಅಂತ ಕೂಡ ಅನ್ಕೋತಾ ಇದ್ವಿ. ಆದರೆ ಜಾಸ್ತಿ ಕೋತಿಗಳೇ ಕಾಣಿಸ್ತಾ ಇದ್ವು ನಮಗೆ. ಅದು ಬಿಟ್ಟರೆ ಜಿಂಕೆ ಸ್ವಲ್ಪ ಕಾಣಿಸ್ತಾ ಇತ್ತು ನಾವು ಹೋಗ್ಬೇಕಾದ್ರೆ. ಇನ್ನು ಬೇರೆ ಪ್ರಾಣಿಗಳೆಲ್ಲ ಯಾವುದು ಕಾಣಿಸ್ತಾ ಇರಲಿಲ್ಲ. ಇವಾಗ ಜಂಗಲ್ ಲಾಡ್ಜಸ್ಸಲ್ಲಿ ನಾವು ಒಂದಿನ ಉಳ್ಕೋಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. 12:30ಗೆ ಚೆಕ್ ಇನ್ ಇರೋ ಅಂಥದ್ದು. ಅದಕ್ಕೋಸ್ಕರ ಹೊರಟಿದ್ವಿ. ಬೆಳಿಗ್ಗೆನೇ 8 ಗಂಟೆಗೆ ಹೊರಟ್ವಿ. ಬೆಂಗಳೂರು 8 ಗಂಟೆಗೆ ಬಿಟ್ವಿ. ಇನ್ನೇನು ನಿಯರ್ ಹತ್ತತ್ರ ಇದ್ದೀವಿ, ಜಂಗಲ್ ಲಾಡ್ಜಸ್ ಹತ್ತತ್ರ. ನಾವು ಸರ್ ಮತ್ತು ಮೇಡಮ್ ಜೊತೆ ಹೋಗ್ತಾ ಇರೋಂಥದ್ದು ಇದು ಸೆಕೆಂಡ್ನೇ ಟ್ರಿಪ್ಪು. ಫಸ್ಟ್ನೇ ಟ್ರಿಪ್ ಆಲ್ರೆಡಿ ಕರ್ಕೊಂಡೋಗಿದ್ರು ಸಕಲೇಶ್ಪುರ ಹತ್ರ. ನಾನು ಅವಾಗಿನ್ನೂ ಯೂಟ್ಯೂಬ್ ಚಾನಲೆಲ್ಲ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ. ಸೆಕೆಂಡ್ ಟೈಮ್ ಹೋಗೋಷ್ಟರಲ್ಲಿ ನಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಗಿದೆ. ಸೊ ಹಾಗಾಗಿ ಪ್ಲೀಸ್ ಯಾರೂ ಸ್ಕಿಪ್ ಮಾಡದೆ ವ್ಲಾಗ್ನ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಮೂಮೆಂಟು ಒಂದೊಂದು ಥರ ಖುಷಿ ಕೊಡ್ತಾ ಇರುತ್ತೆ ನಮಗೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಕೂಡ ಈ ವ್ಲಾಗ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ನಾನಂತೂ ಈ ನಡುವೆ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗೋದಕ್ಕಿಂತ ಕೊಲೀಗ್ಸ್ ಜೊತೆನೇ ತುಂಬ ಹೊರಗಡೆ ಹೋಗ್ತಾಯಿದ್ದೀನಿ. ಹಾಗೆ ಈ ಟ್ರಿಪ್ಪಲ್ಲಿ ನಮ್ಮ ಸರ್ ಮೇಡಮ್ ಕೂಡ ಇದ್ದಾರೆ. ಅವರು ತುಂಬ ಚೆನ್ನಾಗಿರ್ತಾರೆ ನಮ್ಮ ಜೊತೆ, ಒಂಥರ ಸಪೋರ್ಟಿವ್ ಆಗಿ ಎಲ್ಲ ಕಡೆನೂ ಫ್ರೀಯಾಗೇ ಇರ್ತಾರೆ. ಸೊ ಅದು ನಮಗೆ ತುಂಬ ಖುಷಿ ಕೊಡುತ್ತೆ ಅವ್ರ ಜೊತೆ ಇರೋದು. ಸರ್ ಮೇಡಮ್ ಜೊತೆ ಇದ್ದೀವಿ ಅಂತಲೇ ಅನಿಸಲ್ಲ ಹೊರಗಡೆ ಈ ಥರ ಹೋದಾಗ, ಅಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಿರ್ತಾರೆ ನಮ್ಮ ಜೊತೆ ಅವರು. ನಮಗೂ ಅದು ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ.
ಭೂಮಿಕನ್ ಹುಡ್ಕೊಂಡು ಬಂದಿರೋದು.
ಅಭಿನ ಅಭಿ ಕ್ಲೋಸ್ ಫ್ರೆಂಡ್ ಅಂತ ಕೇಳಿ. ಪರವಾಗಿಲ್ಲ, ಇನ್ನೊಂದ್ಸತಿ ಮಾಡಿ. ಟೈಮ್ ಸ್ಪೆಂಡ್ ಮಾಡಿ ಅವ್ರ ಜೊತೆ. ಬೇಜಾರು ಮಾಡ್ಕೊತಾರೆ ಅಭಿ, ನಿಮ್ಮ ಫ್ರೆಂಡ್ಸು ಬೇರೆಯವ್ರನ್ನೆಲ್ಲ ಕರ್ಕೊಂಡ್ಬಂದ್ಬಿಟ್ಟು ನಮ್ಗೆ ಟೈಮ್ ಕೊಡ್ತಾ ಇಲ್ಲ ಅಂತ.
ನೀವಿವಾಗ ನಾವು ಬರ್ತಾ ವೀಡಿಯೋ ಮಾಡಿರೋಂಥದ್ದನ್ನ ನೋಡಿದ್ರೆ ಅಲ್ವಾ, ಸುತ್ತನೂ ಕಾಡೇನೆ, ಫುಲ್ ಫಾರೆಸ್ಟೇನೆ ಇಲ್ಲಿ. ಸುತ್ತಮುತ್ತ ಹಳ್ಳಿ ಎಲ್ಲ ಕಡಿಮೆ ಇರುವಂಥದ್ದು. ತುಂಬ ಚೆನ್ನಾಗಿದೆ. ಇಲ್ಲಂತೂ ನೋಡ್ತಾ ಇದ್ರೆ ಎಷ್ಟು ಕ್ಲೀನಾಗಿ ಇಟ್ಟಿದ್ರು ಅಂತಂದರೆ, ತುಂಬ ಒಳಗಡೆ ರೆಸಾರ್ಟ್ ಒಳಗಡೆ ಚೆನ್ನಾಗಿಟ್ಟಿದ್ರು. ತುಂಬ ಮರಗಳು ಇತ್ತು. ಹಾಗೆಯೇ ನಾವು ಹೋಗ್ಬೇಕಾದ್ರೆ ಕ್ಲೀನ್ ಕೂಡ ಮಾಡ್ತಾಯಿದ್ರು ಅವರು. ಯಾಕೆ ಅಂತಂದರೆ ತುಂಬ ಎಲೆಗಳೆಲ್ಲ ಉದುರಿರುತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ರೆಸಾರ್ಟ್ ಅಂತೂ. ಮತ್ತು ರೆಸಾರ್ಟಿಂದ ಸ್ವಲ್ಪ ಒಳಗಡೆ ಬಂದರೆ ಇಲ್ಲೊಂದು ಮನೆ ಥರ ಕಾಣಿಸ್ತಾ ಇದೆ. ಸೊ ಇದು ನಾರ್ಮಲ್ ವಾಶ್ರೂಮ್ ಥರ ಯೂಸ್ ಮಾಡೋದಕ್ಕೆ ಬಿಟ್ಬಿಟ್ಟಿದ್ದಾರೆ. ಸೊ ಏಕೆ ಅಂತಂದರೆ ಇವಾಗ ಎಂಟ್ರಿ ಚೆಕ್ ಇನ್ ಆಗೋದಕ್ಕೆ ಬಂದಿದ್ದ ತಕ್ಷಣ ಎಂಟ್ರಿಗೆ ಅವ್ರಿಗಿನ್ನೂ ಸ್ವಲ್ಪ ಟೈಮ್ ಇತ್ತು, ಒಂದು 15 ಮಿನಿಟ್ಸು ಇಲ್ಲ ಹಾಫ್ ಆನ್ ಅವರು ಬೇಗ ಬಂದಿದ್ದರು ಅಂದರೆ ಸೊ ಇಲ್ಲಿ ಅವರು ಈ ರೂಮ್ನ ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ರೂಮ್ಸ್ಗಳೆಲ್ಲ ಅಷ್ಟು ಬೇಗ ನಮಗೆ ಕೊಟ್ಟಿರಲ್ಲ ಅಲ್ವಾ ಬಂದಿದ ತಕ್ಷಣ. ಸೊ ಹಾಗಾಗಿ ಇದು ಹೊರಗಡೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದ್ದಂಥ ಒಂದು ರೂಮು. ಇಲ್ಲಿ ತೆಗ್ದಿರೋ ಅಂಥ ಆನೆಗಳ ಫೋಟೋ ಇದು ತುಂಬ ಚೆನ್ನಾಗಿದೆ. ನಮಗೆ ತುಂಬ ಇಷ್ಟ ಆಯಿತು ಅದು ಪಿಕ್ಚರ್ ತೆಗ್ದಿರೋದು, ಅದಕ್ಕೆ ಅದನ್ನು ಹಾಗೇ ಕ್ಯಾಪ್ಚರ್ ಮಾಡಿಕೊಂಡೆ. ಇದು ಹೊರಗಡೆ ಇರೋ ಅಂಥದ್ದು, ಅಂದರೆ ಆ ಮನೆಯಿಂದ ಈಚೆ ಬಂದರೆ ಸೊ ಈ ಥರ ನಮಗೆ ಹೊರಗಡೆ ಕಾಣಿಸುತ್ತೆ. ತುಂಬ ಮರಗಳು, ಯಾಕೆಂದರೆ ಕಾಡಲ್ವ, ಸೊ ಹಾಗಾಗಿ ತುಂಬ ಮರಗಳು ಚೆನ್ನಾಗಿತ್ತು ಹೊರಗಡೆ ಕೂಡ ನೋಡೋದಕ್ಕೆ.
ಕೋತಿದೆ.
ಕಿತ್ಕೊಂಡು ಹೊಂಟೋಗ್ಬಿಡುತ್ತೇನೋ.
ಇದನ್ ತೆಗಿ. ನಮ್ದು ಬ್ಯಾಗ್ ಒಳಗಿದೆಯಲ್ವಾ ಅಭಿ?
ಅಂಕಲ್ ಓಪನ್ ಮಾಡಿ.
ಬಂದ್ಬಿಟ್ರೆ.
ಹೋದ್ರೆ ರಿವರ್ ರಾಫ್ಟಿಂಗ್ ಎಲ್ಲ ಇದೆ ಅದರಲ್ಲಿ.
ಹ್ಮ್.
ಹಾ, ಕೊಡಿ.
ಮತ್ತೆ ಕಾಲಕ್ಕೆ ಕಟ್ಬಿಟ್ಟು ತಳ್ತಾರಲ್ಲ.
ಅದಕ್ಕೆ ಹೇಳಿದ್ದಲ್ಲ, ಎಲ್ಲಿ ಕುಡಿಯೋದು ಬೇಡ ಅಂತ. ಕೊಡ್ತೀನಿ, ಕೊಡ್ತೇನೆ. ಕುತ್ಕೊಂಡು ಹೋಗೋದು. ಇವೆಲ್ಲ ಇರ್ತವಲ್ಲಪ್ಪ ಪ್ಯಾಕೇಜಲ್ಲಿ.
ಎಲ್ಲಿ ಮಾಡ್ತಾರೆ? ಹುಡ್ಕೊಂಡು ಹೋಗ್ಬೇಕು ನೀವು.
ಎಲ್ಲಿರಂತೆ? ಬನ್ನಿ, ಕುತ್ಕೊಂಡು ಹೋಗೋಣ.
ಹೋಗಕ್ಕೆ ರೆಡಿ, ಬಟ್ ಜೊತೆಗೆ ಬರೋರು ರೆಡಿ.
ಹಾ.
ಸ್ಲೈಡ್ ತರ ಬಂದ್ಬಿಡು.
ನೈಟ್ ಡ್ರೆಸ್ ಹಾಕೊಂಬಂದೆ.
ಹಾಂ ಹ್ಞೂ
ಸಂಜೆ.
ಇರ್ತವೆ ಏನೋ, ಅವ್ರು ಬರ್ಬೇಕಾದ್ರೆ ಹೇಳ್ತಾ ಇದ್ರಲ್ಲ,
ಏ, ಅವೇನು ಮಾಡಲ್ಲ.
ಮೊಸಳೆ ಐತೆ, ನೀರಲ್ಲಿ ಇಳಿಬೇಡಿ. ಹಾಂ, ಏನು ಮಾಡಲ್ವಾ?
ನಾವ್ ರಂಗನ್
ಮೊಸಳೆ ಏನು ಮಾಡಲ್ವಾ?
ಇಲ್ಲ, ಈ ತರ ಪ್ಲೇಸಲ್ಲಿ ಏನ್ ಮಾಡಲ್ಲ.
ಹಾಂ,
ಏನು ಮಾಡಲ್ಲ ಅವು.
ಯಾರು ಕಾಂಟ್ಯಾಕ್ಟು ಮಾಡೋಕ್ಕಾಗಲ್ಲ, ಏನಿಲ್ಲ.
ಏನೋಪ್ಪ ಅಂದ್ರು ಭಯ. ಎಷ್ಟು ದೂರ ಹೋಗ್ಬೇಕು ಇನ್ನ?
ಯಾರೋ ಒಬ್ರು ಇಲ್ಲಿ ನಿಂತಿದ್ರು ನೋಡ್ರಿ, ಅವ್ರ
ಸೊ 12:30ಗೆ ನಮಗೆ ಚೆಕ್ ಇನ್ ಮಾಡಿಕೊಂಡ್ರು ನಾವು ಹೋದ್ಮೇಲೆ. ಸೊ ಇವಾಗ ರೆಸಾರ್ಟ್ಗೆ ಹೋಗಿದ ತಕ್ಷಣ ಒಂದು welcome drink ಇರುತ್ತೆ. ಸೊ ಇವಾಗ welcome drink ಎಲ್ಲ ಕುಡ್ಕೊಂಡು ರೂಮ್ ಹತ್ರ ಹೋಗೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಮರಳಿತ್ತು. ಸೊ ಮರಳಲ್ಲಿ ಸ್ವಲ್ಪ ನಡೆಯೋದು ಕಷ್ಟ, ಆದರೆ ಮರಗಳೆಲ್ಲ ನೆರಳಿದ್ದಕ್ಕೆ ತುಂಬ ಚೆನ್ನಾಗಿತ್ತು ಹೋಗಬೇಕಾದ್ರೆ. ಹಾಗೆಯೇ ಎಳ್ನೀರು ಅಂತ ಕೇಳ್ತಾ ಇದ್ವಿ ಅಲ್ವಾ ಸ್ಟಾರ್ಟಿಂಗ್ ಬಂದಾಗ ನಾವು, ಅಲ್ಲಿ ಎಳ್ನೀರು ಕೂಡ ಇತ್ತು. ಅದಕ್ಕೆ ಮೇಡಮ್ ಇಲ್ಲೇ ಕುಡಿಬೋದಿತ್ತು, ನೀವು ಆನ್ the ವೇನೇ ಬರಬೇಕಾದ್ರೆ ಕುಡಿದ್ರಲ್ಲ ಅಂತ ಅಂತ ಇದ್ದರು. ನಾವು ಆನ್ the way ಬರಬೇಕಾದ್ರೆ ಎಲ್ಲರೂ ಕುಡ್ದಿದ್ವಿ, ಅವರೊಬ್ಬರು ಮಾತ್ರ ಎಳ್ನೀರು ಕುಡ್ದಿರಲಿಲ್ಲ. ಮತ್ತೆ ಹಾಗೆ ಇಲ್ಲಿ ಹೋಗ್ಬೇಕಾದ್ರೆ ಮತ್ತೆ ನಾವು ಕುಡಿಯೋಕ್ಕಾಗಲಿಲ್ಲ, ಪಾಪ ಬಂದು ಕುಡಿಯೋಣ ಅಂದ್ಕೊಂಡು ಹೊರಟ್ಬಿಟ್ವಿ. ರೂಮ್ ಹತ್ರ ಎಲ್ಲ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಎಳ್ನೀರು ಕುಡಿಯೋಕ್ಕೆ ಬರೋಣ ಅಂತ ಹೋದ್ವಿ. ಮತ್ತೆ ಅದಾದಮೇಲೆ ಈ ಕಡೆ ಬರೋಕ್ಕಾಗಲಿಲ್ಲ, ಅಲ್ಲೇ ರೂಮ್ ಹತ್ರನೇ ಸ್ವಲ್ಪ ಹಾಗಾಗೇ ಟೈಮ್ ಹೋಯಿತು. ಅಂದರೂ ಸ್ವಲ್ಪ ತುಂಬ ಒಳಗಡೆನೇ ಇತ್ತು ನಾವು ರೂಮ್ ಬುಕ್ ಮಾಡಿದ್ದಂಥ ರೂಮು. ಆನ್ಲೈನಲ್ಲೇ ಫಸ್ಟೇ ಬುಕ್ ಮಾಡಿಬಿಟ್ಟಿದ್ರು. ಇಲ್ಲಿ ಇದಕ್ಕೆ ಲಾಗಟ್ ಅಂತ ಹೇಳ್ತಾರೆ. ಸೊ ಇದನ್ನು ಈ ಲಾಗಟ್ನ ಏನರಿಂದ ಮಾಡಿದರು ಅಂತಂದರೆ ತೆಂಗಿನ ಮರ ಇರುತ್ತಲ್ಲ, ಸೊ ಅದರಿಂದ ಮಾಡಿರೋವಂಥದ್ದು. ತುಂಬ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ತುಂಬ ದೊಡ್ಡದಾಗೂ ಇರಲಿಲ್ಲ ಆ ಲಾಗಟ್ಗಳು, ಮತ್ತು ತುಂಬ ಚಿಕ್ಕದಾಗೂ ಇರಲಿಲ್ಲ. ಒಂದು ಲಾಗಟಲ್ಲಿ 3 ಜನ ಇರ್ಬೋದಿತ್ತು. ಸೊ ಆ ಥರ ಲಾಗಟ್ ಕೊಟ್ಟಿದ್ದರು. ನಾವು ತೊಗೊಂಡಿದ್ದಂಥ ಲಾಗಟ್ ನಂಬರ್ 4, 5, 6, 3 ತೊಗೊಂಡಿದ್ವಿ ನಮ್ಮಿಷ್ಟು ಜನದಿಂದ. ಟೋಟಲ್ ನಾವು 8 ಮೆಂಬರ್ಸ್ ಇದ್ವಿ, ಸರ್ ಮತ್ತು ಮೇಡಮ್ಮು ಸೇರಿಸಿ. ಸೊ 8 ಮೆಂಬರ್ಸಿಂದ 3 ರೂಮ್ಸ್ನ ತೊಗೊಂಡ್ವಿ, ಸಾಕಾಗುತ್ತೆ, ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿ. ಇದು ನಾವು ತೊಗೊಂಡಿದ್ದಂಥ ರೂಮ್ಸ್ 4, 5, 6 ಆ ಕಡೆ ಇದೆ. 3 ರೂಮ್ಸ್ ತೊಗೊಂಡ್ವಿ.
ಆಮೇಲೆ ಎಲ್ರಿಗನ
ಇಲ್ಲ, ರೂಮ್ ಲಗೇಜ್ ಇಟ್ಬಿಡಿ ಅಮ್ಮ.
ಅಲ್ಲ ಅಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಫಸ್ಟ್ ನಮ್ದೆಲ್ಲ ಆದ್ಮೇಲೆ ಅವರೆಲ್ಲ ಬರ್ತಾರ ಅಂತ. ನೋಡ್ಕೊಂಡ್ ಬನ್ನಿ, ಅದು ಇದೆಯಲ್ಲ.
ಬರ್ರಪ್ಪ, ಬನ್ನಿ. ಅದು ಇದು.
ಹೋಗಿ ಹೋಗಿ ಮಮ್ಮಿ ಅವರೇ.
ಆನ್ ಮಾಡಿದ್ದೀವಿ, ಚೆನ್ನಾಗಿದೆ. ಈಗ ಫೋನ್ ಯಾರ್ದಪ್ಪ?
ಸೊ ಗೈಸ್, ಇವಾಗ ಏನು ನೋಡಿದ್ರಿ ಅಲ್ವಾ ರೂಮು, ಇದೇ ನಾವಿದ್ದಂಥ ರೂಮು, ಉಳ್ಕೊಂಡಿದ್ದಿದ್ದು ರೂಮು. ಸೊ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ರೂಮೆಲ್ಲ. ಅಷ್ಟೇ ಹೈಜೀನಾಗಿ ಕೂಡ ಇತ್ತು, ಕ್ಲೀನಾಗಿತ್ತು ರೂಮು. ಏನು ಗಲೀಜಂತೆಲ್ಲ ಆಗಿರಲಿಲ್ಲ. ಸೊ ಬೆಳಿಗ್ಗೆ ಮಾರ್ನಿಂಗು ನಿದ್ದೆಯಿಂದ ಎದ್ದು ಬಂದರೆ ಒಂದೊಳ್ಳೆ ವ್ಯೂ ಸಿಗುತ್ತೆ ನಮಗೆ ನೋಡೋದಕ್ಕೆ. ಸುತ್ತ ಹಸಿರು, ತುಂಬ ಚೆನ್ನಾಗಿರುತ್ತೆ.
ಡಸ್ಟ್ಬಿನ್ ಎಲ್ಲ ನೀಟಾಗಿ ಇಟ್ಟವ್ರು ಮಾತ್ರ. ನೀರು ಬೇಕಾದರೆ ಎಲ್ಲ ಮೇಂಟೈನ್.
ಚೆನ್ನಾಗಿತ್ತು ರೂಮು. ಡೆಕೋರೇಷನ್ ಆಗಿರ್ಬೋದು, ಬೆಡ್ಗಳದ್ದೆಲ್ಲ ತುಂಬ ಚೆನ್ನಾಗಿ ಮಾಡಿದರು.
ಹಾಂ.
ಸೊ ಇಲ್ಲೆಲ್ಲ ನಮಗೇನಾದ್ರು ಎಕ್ಸ್ಟ್ರಾ ಕಾಫಿ ಬೇಕು, ಆವಾಗವಾಗ ಕುಡಿಯೋರು ಏನಾದ್ರು ಇದ್ದರೆ ಇಲ್ಲಿ ಕೆಟಲೆಲ್ಲ ಇಟ್ಟಿದ್ರು ಕಾಫಿ ಪೌಡರೆಲ್ಲ. ಸೊ ಹಾಗೇನೆ ನಾವು ಇನ್ಸ್ಟೆಂಟ್ ಥರ ಮಾಡ್ಕೋಬೋದು, ಹಾಲು ಪೌಡ್ರ್ ಹಾಕ್ಕೊಂಡು ಆ ಟೈಪಲ್ಲಿ ಇಟ್ಟಿದ್ದರು. ಚೆನ್ನಾಗಿತ್ತು ಒಂಥರ. ಎಕ್ಸ್ಟ್ರಾ ಕಾಫಿ ಕುಡಿಯೋರು ಈ ಥರ ಪ್ರಿಪೇರ್ ಮಾಡ್ಕೋಬೋದು. ಸೊ ಈ ಥರ ರೂಮೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ಮುತ್ತತ್ತಿ ದೇವಸ್ಥಾನದ ಹತ್ರ ಬಂದ್ವಿ. ಆ ರೆಸಾರ್ಟಿಂದ ಮುತ್ತತ್ತಿ ದೇವಸ್ಥಾನಕ್ಕೆ 6 ಕಿಲೋಮೀಟರ್ಸು ಏನೋ ಆಗುತ್ತೆ ಅಂತಂದರು. ಮತ್ತು ಹಾಗೇ ಲಂಚ್ ಇದ್ದಿದ್ದು 1:30ಗಿತ್ತು. ನಾವು 12:30ಗೆ ಮುಂಚೆನೇ ಸ್ವಲ್ಪ ಹೋಗಿದ್ವಿ. ಮತ್ತು 12:30ಗೆ ಚೆಕ್ ಇನ್ ಆಗಿದ್ದರಿಂದ ಇನ್ನೇನು ಸ್ವಲ್ಪ ಟೈಮ್ ಇದೆಯಲ್ಲ, ಸರಿ ಸ್ವಲ್ಪ ದೇವಸ್ಥಾನದ ಹತ್ರ ಹೋಗಿ ಬರೋಣ, ಅಷ್ಟರಲ್ಲಿ ಲಂಚ್ಗೆ ಕರೆಕ್ಟಾಗಿ ಟೈಮ್ ಆಗುತ್ತೆ ನಮಗೆ ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದ್ವಿ. ಬೇರೆ ಆ್ಯಕ್ಟಿವಿಟಿ ಮಾಡ್ಬೋದಿತ್ತು 12:30ಯಿಂದ 1:30ವರೆಗೂ. ಈ ಥರ ಕೇರಮು, ಚೆಸ್ಸು ಈ ಥರ ಎಲ್ಲ ಇತ್ತು. ಸೊ ನಾವು ಹೇಗಿದ್ದರೂ ಇನ್ನು ಟೈಮ್ ಪಾಸ್ ಮಾಡ್ತೀವಲ್ವ, ಇಲ್ಲಿ ಟೈಮ್ ಪಾಸ್ ಆಮೇಲೆ ಮಾಡಿದ್ರಾಯಿತು. ಅಷ್ಟರಲ್ಲಿ ದೇವಸ್ಥಾನದ ಹತ್ರ ಹೋಗಿ ಸೊ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂಥೇಳಿ ಇಲ್ಲಿಗೆ ಬಂದ್ವಿ.
ಇಲ್ಲಿಂದ ಹಂಗೆ ಫೋಟೋ ಇಟ್ಟು ಸೆಲ್ಫಿ.
ಇದು ಅಮ್ಮಮ್ಮ ಮಗಳು ಇಟ್ಕೊಳ್ಳಿ.
ನಾನು ಅದೇ ಕೊಟ್ಟೆ.
ಸೊ ಗೈಸ್, ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ರೆಸಾರ್ಟ್ ಹತ್ರ ಬಂದ್ವಿ. ನಾವು ರೆಸಾರ್ಟ್ ಹತ್ರ ಬರೋಷ್ಟರಲ್ಲಿ ಊಟ ಸ್ಟಾರ್ಟ್ ಆಗಿತ್ತು, ಲಂಚ್ ಮಧ್ಯಾಹ್ನಕ್ಕೆ. ಸೊ ಅದಕ್ಕೆ ಸರಿ ಊಟ ಮಾಡ್ಕೊಂಡ್ಬಿಟ್ಟು ಬೇರೆ ಇನ್ನೇನು ಆ್ಯಕ್ಟಿವಿಟಿ ಇದೆ ಅದನ್ನು ಮಾಡೋಣ ಅಂತ ಹೇಳಿ ನಾವು ಕೂಡ ಊಟಕ್ಕೆ ಹೊರಟ್ವಿ. ಹೊಟ್ಟೆ ಕೂಡ ಹಸ್ವಾಗ್ತಾಯಿತ್ತು. ಬೆಳಿಗ್ಗೆ ಸ್ವಲ್ಪ ಲೈಟಾಗಿ ಎಲ್ಲರೂ ಇಡ್ಲಿ ತಿನ್ಕೊಂಡು ಬಂದಿದ್ವಿ, ಹಾಗಾಗಿ ಆ ಹೊಟ್ಟೆ ಹಶ್ವಾಗಕ್ಕೆ ಸ್ಟಾರ್ಟ್ ಆಗಿತ್ತು. ಊಟ ಅಂತೂ ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೇಮ್ ಮನೆ ಊಟ ಹೇಗಿರುತ್ತೋ ಅದೇ ರೀತಿ ಮಾಡಿದರು. ನಮಗಂತೂ ಎಲ್ರಿಗೂ ತುಂಬ ಊಟ ಇಷ್ಟ ಆಯಿತು. ಟೇಸ್ಟ್ ವೈಸ್ ಅಂತೂ ಎರಡು ಮಾತಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ಹಾಗೆಯೇ ಗೈಸ್, ಇದು ಪಾರ್ಟ್ 1 ಲಾಗ್. ನೆಕ್ಸ್ಟ್ ನಾವು ಏನೇನು ಆ್ಯಕ್ಟಿವಿಟಿ ಮಾಡಿದ್ವಿ ಅಂತ ನಿಮಗೆ ಮುಂದಿನ ಲಾಗಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಈ ಲಾಗ್ನ ಎಂಜಾಯ್ ಮಾಡ್ತಾಯಿರಿ. Thank you, thank you to all.